ನನ್ನ ಹೆಸರು ವಾಸ್ತು ತಜ್ಞ ನಂದಗೋಪಾಲ್ ಅಂತ. ನಾನು ಸರ್ವೀಸಲ್ಲಿದ್ದೆ, ಅದಾದಮೇಲೆ ಸೋಷಿಯಲ್ ಸರ್ವೀಸ್ನಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಹೀಗೆ ಇವರು ಮಣ್ಣಿನಲ್ಲೇ ಸ್ವತಃ ಮಾಡೋದ್ರಿಂದ ಎಷ್ಟು ಈ ನೀರಿನಲ್ಲಿ ಆಗತಕ್ಕಂಥ ದುಷ್ಪರಿಣಾಮಗಳು ಈಕೋ ಫ್ರೆಂಡ್ಲಿ ಆದ್ದರಿಂದ ನಾವು ಇವರನ್ನು ಸನ್ಮಾನ ಮಾಡೋದಕ್ಕೇ ಬಂದ್ವಿ. ಸನ್ಮಾನ ಮಾಡಿ ಅವರನ್ನು ಉತ್ತೇಜಿಸಿದರೆ ಮತ್ತಷ್ಟು ಇದು ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ದು ಅವಗಹರಣೆ ಎಲ್ಲ ನಿಂತು ಹೋಗುತ್ತೆ. ಆ ದೃಷ್ಟಿಯಲ್ಲಿ ಇವರನ್ನೇ ಎನ್ಕರೇಜ್ ಮಾಡ್ತಾ ಇದ್ದೀವಿ, ಬೇಸಿಕಲಿ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ.
ಪ್ರೋತ್ಸಾಹ, ಬೆಂಬಲ ಎಲ್ಲ, ಪ್ರೋತ್ಸಾಹ ಎಲ್ಲ ಕೊಡ್ತಾ ಇದ್ದೀರಾ.
ಹಾಗಾಗಿ ಈ ಥರ ಈ ಮಣ್ಣಿನ ಗಣಪತಿನೇ ಜನಗಳು ಯೂಸ್ ಮಾಡಲಿ, ನಮ್ಮ ರಾಷ್ಟ್ರದಲ್ಲಿ ಈ ಪೊಲ್ಯೂಷನ್ನು, ವಾಟರ್ ಪೊಲ್ಯೂಷನ್ನು ಎಲ್ಲ ನಿಲ್ಲಲಿ ಅಂತ ನನ್ನ ಕಳಕಳಿಯ ಬೇಡಿಕೆ.
ಹೆಸರು ರವಿ ಅಂತ, ಮ್ಯಾಜಿಕ್ ರವಿ ಅಂತ. ಇವತ್ತು ನಮಗೆ ಇಂಥ ಕಲಾವಿದರು ಇದ್ದಾರೆ ಅಂತ ಆಶ್ಚರ್ಯ ಆಯಿತು. ಯಾಕೆಂದರೆ ಇವತ್ತಿಂದ ಇವಾಗ ಸದ್ಯ ಇವಾಗ ಮಣ್ಣಿನ ಅಂದರೆ ನ್ಯಾಚುರಲ್ ಆಗಿ ಒಂದು ಮಣ್ಣಿನ ತಯಾರಿಕೆ ಮಾಡಿ ಇವತ್ತು ಸಾಂಸ್ಕೃತಿಕ ಮತ್ತು ಪರಿಸರನ ಉಳಿಸ್ತಾರಂತ ನಮ್ಮ ಕರಿಬಸಪ್ಪ ಅವ್ರಿಗೆ ಸನ್ಮಾನ ಮಾಡಿ ಹಾಗೂ ಅವ್ರನ್ನ ಗೌರವಿಸಿ ಇದೇ ಥರ ಕಲೆಯನ್ನು ಉಳಿಸ್ಕೊಂಡು ಹೋಗ್ತಾರಂತ ಕರಿಬಸಪ್ಪ ಅವ್ರಿಗೆ ಹಾಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮತ್ತು ಪರಿಸರನ ಈ ರೀತಿ ಉಳಿಸ್ಲಿ ಅಂತ ಹೇಳಿ ನಾವು ನೀರು ಕೂಡ ನೀರಲ್ಲಿ ಯಾವ ಥರ ಪ್ಲಾಸ್ಟರ್ ಪ್ಯಾರಿಸ್ ಎಲ್ಲ ಸೇರಿ ಕ್ಯಾನ್ಸರ್ಗೆಲ್ಲ ರೋಗಗಳು ಮತ್ತು ಅನೇಕ ರೋಗಗಳು ಬರ್ತಾ ಇದೆ. ಆದರೆ ನ್ಯಾಚುರಲ್ ಆಗಿ ಈ ಥರ ಬಳಸೋದ್ರಿಂದ ನೀರಲ್ಲಿ ತಿಳಿಯಾಗಿ ಕರಗಿ ಮಣ್ಣು ಮತ್ತೆ ಅದು ಶುದ್ಧ ಮಾಡುತ್ತೆ ನೀರನ್ನು. ಈ ಥರ ಒಂದು ಮಣ್ಣಿನ ಗಣಪತಿನ ಯೂಸ್ ಮಾಡಬೇಕು ಅಂತ ಸಾರ್ವಜನಿಕರಿಗೆ ಕೇಳ್ಕೊತಾ ಇದ್ದೀನಿ. ದಯಮಾಡಿ ಎಲ್ಲರೂ ಕೂಡ ಗಣಪತಿ ಹಬ್ಬಕ್ಕೆ ಪರಿಸರ ಪ್ರೇಮಿಯಾಗಿ ನೀವು ಈ ಮಣ್ಣಿನ ಗಣೇಶನ ಉಳಿಸ್ಬೇಕು ಮತ್ತು ಇದನ್ನ ನಾಡಿಗೆ ಜಗತ್ತಿಗೆ ತೋರ್ಪಡ್ಬೇಕು.
ಮೋಹನ್ ಅಂತ ಗಿರಿನಗರದ ಪರಿಸರ ವೇದಿಕೆಯಿಂದ ಸದಸ್ಯನಾಗಿ ಮಾತನಾಡ್ತಾ ಇದ್ದೀನಿ. ಪ್ರತಿ ವರ್ಷ ಗಿರಿನಗರ ಪರಿಸರ ವೇದಿಕೆಯವರು ಯಾವುದಾದ್ರೂ ವಿಶೇಷವಾಗಿ ಇಂತಹ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸೋದು, ಮಣ್ಣಿನ ಗೌರಿ ಮತ್ತು ಗಣಪತಿ ಎರಡನ್ನ ಪೂಜಿಸುವ ಮೂಲಕ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಮತ್ತು ನಮ್ಮ ಎಲ್ಲ ಕಾರ್ಯಕ್ರಮಗಳು ಉತ್ತಮವಾಗಿ ನಡೀಲಿ ಅಂತ ಹೇಳಿ ಇವರು ಕಾರ್ಯಕ್ರಮನ ಹಮ್ಮಿಕೊಂಡು ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀವಿ. ಇದರಲ್ಲಿ ವಿಶೇಷ ಏನು ಅಂದರೆ, ಕಳೆದ 30 ವರ್ಷಗಳಿಂದ ನಮ್ಮ ಶಿವಮೊಗ್ಗದಿಂದ ಬೆಂಗಳೂರಲ್ಲಿ ಬಂದು ನೆಲೆಸಿ ಕರಿಬಸಪ್ಪನವರು ಹಾಗೂ ಪತ್ನಿಯ ಮಕ್ಕಳು ಜೇಡಿ ಮಣ್ಣಿನಲ್ಲಿ ಗಣಪತಿ ಗೌರಿಯನ್ನು ಪರಿಸರ ಸ್ನೇಹಿಯಾಗಿ ಮಾಡಿ ಅದರಲ್ಲೇ ತಮ್ಮ ಕುಟುಂಬ ವರ್ಗವನ್ನು ನಿರ್ವಹಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ನಾವು ಇವತ್ತು ಕೃತಜ್ಞತೆಯನ್ನು ಹೇಳಬೇಕು. ಈ ದಿಶೆಯಲ್ಲಿ ಅವರು ಸನ್ಮಾನ ಮಾಡಿರೋದು ಗಿರಿನಗರ ಪರಿಸರ ವೇದಿಕೆಗೆ ಅವರು ಕೂಡ ನಾವು ಧನ್ಯವಾದನ ಹೇಳಬೇಕು. ಈ ಕಾರ್ಯಕ್ರಮದ ಆಯೋಜನೆ ಮಾಡಿರ್ತಕ್ಕಂಥ ವಾಸ್ತುತಜ್ಞ ನಮ್ಮ ನಂದಗೋಪಾಲ್ರವರಿಗೆ, ಅಶೋಕ್ ರವರಿಗೆ, ಕೃಷ್ಣಮೂರ್ತಿ, ಆಮೇಲೆ ಮ್ಯಾಜಿಕ್ ರವಿರವರಿಗೂ ಸಹ ವಂದನೆಗಳನ್ನ ಅರ್ಪಿಸ್ತೀನಿ. ಈ ಕಾರ್ಯಕ್ರಮ ನಡೆಯೋದಕ್ಕೆ ಸಹಕಾರ ಕೊಟ್ಟಂಥ ಕರಿಬಸಪ್ಪನವ್ರಿಗೂ ಕೂಡ ಇದು ಮಾಡ್ತೀನಿ. ಕಳೆದ 30 ವರ್ಷಗಳಿಂದ ಈ ಒಂದು ಕಲಾ ಸೇವೆ ಮಾಡ್ತಾ ಇರ್ತಕ್ಕಂಥ ಕರಿಬಸಪ್ಪನವ್ರಿಗೆ ರಾಜ್ಯ ಸರ್ಕಾರ ಅವರಿಗೆ ಯಾವುದೇ ರೀತಿ ಅರ್ಜಿಯನ್ನು ಪಡೆಯದೆ ಅವರೇ ಸ್ವತಃ ಬಂದು ಗುರುತಿಸಿ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು BBMP ಕೆಂಪೇಗೌಡರ ಪ್ರಶಸ್ತಿಯನ್ನು ಕೊಡಬೇಕು ಅಂತೇಳಿ ಈ ಸಮಯದಲ್ಲಿ ನಮ್ಮ ವೇದಿಕೆ ವತಿಯಿಂದ ಮನವಿ ಮಾಡ್ತೀನಿ ರಾಜ್ಯ ಸರ್ಕಾರಕ್ಕೆ. ಅದೇ ರೀತಿ ಈ ಎಲ್ಲ ಕಾರ್ಯಕ್ರಮಗಳು ಕೇಳಿದ ತಕ್ಷಣ ಚಾಕು ಚೊಕ್ಕತೆಯಿಂದ ಬಂದು ನಮ್ಮ TV10 Krishnamurthy ಹಾಗೂ ತಂಡದವರು, ಅವರ ಸ್ಟಾಫು ಬಹಳ ಉತ್ತಮವಾಗಿ ಎಲ್ಲ ಚಿತ್ರಣವನ್ನು ಮಾಡಿ ಎಲ್ಲರಿಗೂ ಎಲ್ಲ ರೀತಿಯಲ್ಲೂ ಸಮಾನತೆಯಿಂದ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಇವತ್ತು TV10 ಅವರಿಗೂ ಸಿಬ್ಬಂದಿಯವರಿಗೂ ಕೂಡ ಗೌರಿ ಗಣೇಶನ ಹಬ್ಬದ ಪರವಾಗಿ ಶುಭಾಶಯನ ಕೋರ್ತೀನಿ. ವೈಯಕ್ತಿಕವಾಗಿ ಕೃಷ್ಣಮೂರ್ತಿಯವರಿಗೂ ಸಹ ನಾನು ಗೌರಿ ಗಣೇಶನ ಹಬ್ಬದ ಪರವಾಗಿ ಶುಭಾಶಯನ ಕೋರ್ತಾ ಇದ್ದೀನಿ.
ಓಕೆ ಇದ್ದೀರಾ ಸರ್ ನೀವು?
ನಮ್ಮದು ಕುಲಕಸುಬಾಗಿರೋದ್ರಿಂದ ನಾವು ಚಿಕ್ಕ ವಯಸ್ಸಿಂದಲೇ ನಮ್ಮ ತಂದೆ ಜೊತೆ ಮಾಡ್ತಾ ಬಂದಿದ್ದೀವಿ.
ಹಾಂ,
ಹಾಗಾಗಿ ನಮ್ಮದು ಅದು ಕುಲಕಸುಬೆ ವೃತ್ತಿನೇ ಇದಾಗಿದೆ ನಮ್ಮದು ಗೌರಿ ಗಣೇಶ ತಯಾರು ಮಾಡಿ.
ಅಲ್ಲ, ಎಷ್ಟು ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದೀರಾ ಸರ್ ನೀವು?
ನಮ್ಮ ಕುಲಕಸುಬು ಸರ್, ಇದು ಕುಲಕಸುಬಿನಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾವು.
ಕುಲ್ಕಸ್
ಚಿಕ್ಕ ವಯಸ್ಸಿಂದನೂ ಇದೇ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಯಾವ ಯಾವ ರೀತಿಯಲ್ಲಿ ವೆರೈಟಿಯಲ್ಲಿ ಗಣಪತಿ ಮಾಡ್ಕೊಂಬರ್ತಾ ಇದ್ದೀರಾ?
ಜೇಡಿ ಮಣ್ಣಿಂದ ಎಲ್ಲ ರೀತಿ ಇದು ವಿಧವಾದ ಆಕಾರಗಳಲ್ಲೂ ನಾವು ಮಾಡಿಕೊಡ್ತಾ ಇದ್ದೀವಿ. ಸುಮಾರು ಜನ ನಮ್ಮ ಹತ್ರ ತುಂಬ ಆರ್ಡ್ರುಗಳು ಬರ್ತಾ ಇದೆ, ಕೊಡ್ತಾ ಇದ್ದಾರೆ. ಅವ್ರು ಕೈಯಿಂದ ಮಾಡಿಕೊಡೋದಕ್ಕೆ ತುಂಬ ಬೇಡಿಕೆ ಇದೆ. ಅಂದರೆ ಈ ಮೋಲ್ಡ್ಗಳಲ್ಲಿ ಬರೋ ಗಣೇಶ ವಿಗ್ರಹಗಳಿಗಿನ್ನ ಕೈಯಲ್ಲಿ ಮಾಡಿಕೊಡೋದೇ ತುಂಬ ಜನ ತುಂಬ ಇಷ್ಟಪಡ್ತಾ ಇದ್ದಾರೆ. ಹಾಗಾಗಿ ಅದಕ್ಕೆ ತುಂಬ ಬೇಡಿಕೆ ಬರ್ತಾ ಇದೆ. ಕೈಯಲ್ಲೇ ಮಾಡಿಕೊಡ್ಬೇಕು ಅವರಿಗೆ, ಹಾಗಾಗಿ ತುಂಬ ಬೇಡಿಕೆ ಇದೆ.
ಸುಮಾರು ಇವಾಗ ಈಗಾಗಲೇ ಎಷ್ಟು ಗಣಪತಿ ಸ್ಥಾಪನೆ ಮಾಡಿದ್ದೀರಾ
ನಾವು ವರ್ಷಕ್ಕೆ ಸಾವಿರಾರು ಮಾಡ್ತಾನೆ ಇರ್ತೀವಿ. ಅದರಲ್ಲಿ ಸುಮಾರು ಒಂದು 400-500 ಕೈಯಲ್ಲೂ ಮಾಡಿಕೊಡ್ತೀವಿ. ಡಿಸೈನ್ ಎಲ್ಲ ಥರ ಡಿಸೈನ್ ಗಣೇಶಗಳನ್ನು ಮಾಡ್ತೀವಿ.
ಸರ್? ನೀವು ಕುಲ್ಕಸ್ ಬಂದ್ರೆ ಅಂದ್ರಲ್ಲ, ನೀವು ತಾವು ಮೊದಲಿಂದ ಈ ಗಣಪತಿನ ಮಾಡಬೇಕು, ತಯಾರು ಮಾಡಬೇಕು ಅಂತ ಯಾವ ರೀತಿ ನಿಮಗೆ ಸ್ಫೂರ್ತಿ ಬಂತು
ಹೌದು. ಇಲ್ಲ, ಇದಕ್ಕೆ ನಮ್ಮ ತಂದೆಯವರೇ ಸ್ಫೂರ್ತಿ. ಅವರು ಎಲ್ಲ ಕಡೆ ಹೋಗಿ ಆಗಿನ ಕಾಲದಲ್ಲಿ ಮಾಡ್ತಾಯಿದ್ರು. ಅಂದರೆ ಮೈಸೂರು, ನಂಜನಗೂಡು ಹತ್ರ ಎಲ್ಲ ಕಡೆ ಹೋಗಿ, ಆಗುಂಬೆ, ತೀರ್ಥಹಳ್ಳಿ, ಕೊಪ್ಪ ಅಂತ ಈ ಕಡೆ ಶಿವಮೊಗ್ಗ ಸೈಡ್ ಎಲ್ಲ, ಮಲೆನಾಡು ಸೈಡು ಹೋಗಿ ಅವ್ರು ಮಾಡ್ಕೊಂಡ್ ಬರ್ತಾಯಿದ್ರು. ಆವಾಗ ನಮ್ಮನ್ನ ಸಹಾಯಕ್ಕೆ ಅಂತ ನಮ್ಮನ್ನ ಜೊತೆ ಕರ್ಕೊಂಡು ಹೋಗೋರು. ಆ ಒಂದು ರಕ್ತಗತವಾಗಿ ಬಂದಿರೋದ್ರಿಂದ ಅದು ನಮಗೆ ತುಂಬ ಸ್ಫೂರ್ತಿ ಆಗಿದೆ.
ಸರ್? ನೀವು ಗಣಪತಿ ತಯಾರು ಮಾಡಬೇಕಾದ್ರೆ ಎಷ್ಟು ದಿನ ಬೇಕಾಗುತ್ತೆ?
ಅದು ಒಂದೊಂದು ಸೈಜ್ ಮೇಲೆ ಹೋಗುತ್ತೆ. ಅದು ಸೈಜ್ ಮೇಲೆ ಡಿಸೈನ್ ಮೇಲೆ ಹೋಗುತ್ತೆ. ದೊಡ್ಡದಾದ್ರೆ 3 ಅಡಿ 4 ಅಡಿದಾದ್ರೆ ಒಂದ್ 2 ದಿನ ಟೈಮ್ ತಗೊಳುತ್ತೆ ಮಾಡೋದಕ್ಕೆ. ಚಿಕ್ಕ ಚಿಕ್ಕದಾದ್ರೆ ಒಂದ್ ದಿನಕ್ಕೆ ಒಂದು ಮಾಡ್ತೀವಿ.
ತಾವು ನೀವು ಎಲ್ಲಿಂದ ಸರ್ ಬಂದಿರೋದು?
ನಮ್ದು ಮೂಲತಃ ನಮ್ದು ಶಿವಮೊಗ್ಗ ಆಗಿರೋದ್ರಿಂದ, ಶಿವಮೊಗ್ಗದ ಹತ್ರ ಆರಳ್ಳಿ ಆಗಿರೋದ್ರಿಂದ ನಾವು ಇಲ್ಲಿ ಬಂದು ನೆಲೆಸಿ ಇಲ್ಲೇ ಮಾಡ್ತಾ ಇದೀವಿ. ನಮ್ದು ವರ್ಷ ಪೂರ್ತಿ ಇದೇ ಕೆಲಸ ಮಾಡ್ತಾ ಇದೀವಿ. ನನ್ನ ಹೆಸರು ಕರಿಬಸಪ್ಪ ಅಂತ.
ಹಾಂ,
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಓಕೆ.
ತುಂಬಾ ಖುಷಿ ಆಗತ್ತೆ ಸರ್ ಅವ್ರ ಜೊತೆಗೆ. ಅವರು ಮುಂಚೆ ಕೆಲ್ಸಕ್ಕೆ ಹೋಗ್ತಾ ಇದ್ರು.
ಹ್ಞೂ.
ಹಾಗೆ ಗಣೇಶನ ಹಬ್ಬಕ್ಕೋಸ್ಕರನೇ 2 ತಿಂಗಳು 3 ತಿಂಗಳು ರಜಾ ಹಾಕೋರು. ಅಷ್ಟ್ ಬಿಟ್ರೆ ಬೇರೆ ಯಾವ್ದಕ್ಕೂ ರಜಾ ಹಾಕ್ತಿರ್ಲಿಲ್ಲ. ಒಂದ್ ಹಬ್ಬಕ್ಕೆ ಆಗ್ಲಿ, ಒಂದ್ ಊರಿಗೆ ಹೋಗೋದಾಗ್ಲಿ, ಅದಕ್ಕೆ ಯಾವ್ದಕ್ಕೂ ರಜಾ ಹಾಕ್ತಿರ್ಲಿಲ್ಲ. ಹಬ್ಬ ಗಣೇಶನ್ಗೋಸ್ಕರನೇ ರಜೆ ಮುಡುಪಾಗಿಟ್ಟಿದ್ರು ಅದನ್ನ. ಗಣೇಶನ್ ಇದು ಬಂತು ಅಂದ್ರೆ ಅವಾಗ 2 ತಿಂಗಳು 3 ತಿಂಗಳು, ಆಮೇಲೆ ಅಲ್ಲಿ ಆಫೀಸಲ್ಲಿ ರಜೆ ಕೊಡಲ್ಲ ಅಂತ ಅಂದು ಇದು ಗಲಾಟೆ ಮಾಡಿದ್ರು. ಅದಕ್ಕೆ ಆ ರಿಸೈನ್ ಮಾಡಿದ್ರು ಕೆಲ್ಸನ. ರಿಸೈನ್ ಮಾಡ್ಬಿಟ್ಟು ಕಂಟಿನ್ಯೂಸ್ ಆಗಿ ಇದಕ್ಕೆ ನಿಂತ್ಕೊಂಡ್ರು ಗಣೇಶನ. ಇವ್ರು ನಮ್ಮ ಮದ್ವೆಗಿಂತ ಮುಂಚೆನೂ ಮಾಡ್ತಾ ಇದ್ರು ಪುಟ್ಟ ಅಂಗಡಿ ಇಟ್ಕೊಂಡು. ಆಮೇಲೆ ಆ ಮದ್ವೆಗೆ 15 ವರ್ಷ ಆಯ್ತು, 20 ವರ್ಷ ಆಯ್ತು. ಅವಾಗೆಲ್ಲ ಈ ತರ ಖಾಲಿ ಜಾಗ ಎಲ್ಲೆಲ್ಲಿ ಇರುತ್ತೆ ಇಲ್ಲೇ ಸುತ್ತಮುತ್ತ ಹುಡ್ಕೊಂಡು ಮಾಡ್ತಾ ಇದ್ವಿ.